ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಸೋರ್ಸ್ ಇದೆ. ಅದರ ಹೆಸರು A Lexicon of Transitions and Traditions.
ಹ್ಮ್ ಪರಿವರ್ತನೆಗಳು ಮತ್ತು ಸಂಪ್ರದಾಯಗಳ ಶಬ್ದಕೋಶ.
ಹೌದು. ಇದರಿಂದ ನಾವು ಆಬ್ ಅಕ್ಷರದಿಂದ ಶುರುವಾಗೋ ಕೆಲವು ಪದಗಳನ್ನಷ್ಟೇ ಆರಿಸ್ಕೊಂಡಿದ್ದೇವೆ. ಮೊದಲ್ನೋಟಕ್ಕೆ ಇವೆಲ್ಲಕ್ಕೂ ಏನಪ್ಪ ಸಂಬಂಧ ಅಂತ ಅನಿಸ್ಬೋದು.
ನಿಜ, ಎಲ್ಲವೂ ಬೇರೆ ಬೇರೆ ತರಾನೇ ಕಾಣಿಸ್ತೆ.
ಆದರೆ ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ ಕೇವಲ ಪದಗಳ ಅರ್ಥ ತಿಳ್ಕೊಳ್ಳೋದಲ್ಲ, ಬದಲಾಗಿ ಈ ತ್ಯಜಿಸುವುದು ಅಥವಾ ಕೊನೆಗೊಳಿಸುವುದು ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದು ರಾಜಕೀಯದಿಂದ ಹಿಡಿದು ನಮ್ಮ ವೈಯಕ್ತಿಕ ಜೀವನದವರೆಗೂ ಹೇಗೆ ಬೇರೆ ಬೇರೆ ರೂಪ ಪಡೆಯುತ್ತೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಹ್ಮ್ ಖಂಡಿತ, ಶುರು ಮಾಡೋಣ.
ಸರಿ, ಶುರು ಮಾಡೋಣವಾ? ಓಕೆ, ಹಾಗಾದ್ರೆ ಮೊದಲಿಗೆ ಸ್ವಲ್ಪ ದೊಡ್ಡ ಮಟ್ಟದ ವಿಚಾರಗಳನ್ನೇ ತೆಗೆದುಕೊಳ್ಳೋಣ. ಅಧಿಕಾರ ಮತ್ತು ವ್ಯವಸ್ಥೆಗಳನ್ನೇ ಕೊನೆಗೊಳಿಸೋ ಎರಡು ಪದಗಳು ನಮ್ಮ ಪಟ್ಟಿಯಲ್ಲಿವೆ. ಒಂದು ಅಬ್ಡಿಕೇಟ್.
ಅಂದ್ರೆ ಸಿಂಹಾಸನ ತ್ಯಜಿಸೋದು.
ಹೌದು, ರಾಜರಾಣಿಯರು ಕಿರೀಟ ಬಿಟ್ಟು ಕೊಡೋದು. ಇನ್ನೊಂದು ಅಬಾಲಿಷ್, ಅಂದ್ರೆ ಗುಲಾಮಗಿರಿಯಂತಹ ಒಂದು ಪದ್ಧತಿಯನ್ನೇ ಆ ಸಂಪೂರ್ಣವಾಗಿ ಕಿತ್ತೆಸೆಯೋದು.
ಹೌದು, ಎರಡೂ ಪದಗಳು ಒಂದಲ್ಲ ಒಂದ ರೀತಿಯ ಅಂತ್ಯವನ್ನೇ ಸೂಚಿಸುತ್ತವೆ. ಆದರೆ ಆ ಅಂತ್ಯದ ಸ್ವರೂಪ ಇದೆಯಲ್ಲ, ಅದು ಬಹಳ ಬೇರೆ.
ಹೇಗೆ?
ಎಬಾಲಿಷ್ ಅನ್ನೋದು ಒಂದು ಸಾಮೂಹಿಕ ನಿರ್ಧಾರ. ಅಂದ್ರೆ ಒಂದು ಇಡೀ ಸಮಾಜ ಅಥವಾ ದೇಶ ಒಟ್ಟಾಗಿ ಸೇರಿ, ಸರಿ, ಇವತ್ತಿಂದ ಈ ಕೆಟ್ಟ ಪದ್ಧತಿ ಇರಬಾರ್ದು ಅಂತ ಕಾನೂನುಬದ್ಧವಾಗಿ ಅದನ್ನು ಕೊನೆಗೊಳಿಸೋದು.
ಓ, ಸರಿ ಸರಿ. ಉದಾಹರಣೆಗೆ ಅಸ್ಪೃಶ್ಯತೆ ನಿವಾರಣೆ, ಅದನ್ನ ಅಬಾಲಿಷ್ ಮಾಡಿದ್ದು.
ಕರೆಕ್ಟ್. ಅದರ ಪರಿಣಾಮ ಲಕ್ಷಾಂತರ ಜನರ ಮೇಲೆ ಆಗುತ್ತೆ. ಆದ್ರೆ ಆಬ್ಡಿಕೇಟ್ ಇದೆಯಲ್ಲ, ಹೌದು, ಅದು ಒಬ್ಬ ವ್ಯಕ್ತಿಯ ನಿರ್ಧಾರ.
ಅದು ವೈಯಕ್ತಿಕ ಅಲ್ವಾ?
ಆದರೆ ಆ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಲ್ಲ, ಅಧಿಕಾರದ ಅತ್ಯುನ್ನತ ಸ್ಥಾನದಲ್ಲಿರ್ತಾರೆ. ಒಬ್ಬ ರಾಜ ಅಥವಾ ರಾಣಿ ನನಗೆ ಈ ಜವಾಬ್ದಾರಿ ಸಾಕು ಅಂತ ಅಧಿಕಾರ ತ್ಯಜಿಸೋದು.
ಇದು ವೈಯಕ್ತಿಕ ನಿರ್ಧಾರವಾದ್ರೂ ಅದರ ಪರಿಣಾಮ ಇಡೀ ರಾಜ್ಯದ ಮೇಲಾಗುತ್ತೆ.
ಖಂಡಿತ. ಹಾಗಾಗಿ ಒಂದು ಸಮೂಹದ ಕ್ರಿಯೆ ಆದರೆ ಇನ್ನೊಂದು ಅಧಿಕಾರದಲ್ಲಿರುವ ಒಬ್ಬ ವ್ಯಕ್ತಿಯ ಕ್ರಿಯೆ.
ಇದರ ಜೊತೆಗೆ ಆಬ್ಡಿಕೇಶನ್ ಅಂತಾನೂ ಒಂದು ಪದ ಇದೆ, ಪಟ್ಟತ್ಯಾಗ. ಇದು ಆಬ್ಡಿಕೇಟ್ ಕ್ರಿಯೆಯ ನಾಮಪದ ರೂಪ ಅಷ್ಟೇ ಅಲ್ವಾ?
ಹೌದು, ಆಬ್ಡಿಕೇಶನ್ ಅಂದ್ರೆ ಆ ಕ್ರಿಯೆಯ ಹೆಸರು. ಇವೆರಡೂ ಸುಮ್ಮನೆ ಮನಸ್ಸಲ್ಲಿ ಅಂದ್ಕೊಂಡ್ರೆ ಆಗಲ್ಲ. ಇವುಗಳಿಗೆ ಒಂದು ಔಪಚಾರಿಕ ಸಾರ್ವಜನಿಕ ಪ್ರಕ್ರಿಯೆ ಇರುತ್ತೆ.
ಒಂದು ಕಾನೂನಿನ ಚೌಕಟ್ಟು ಇರುತ್ತೆ.
ಎಕ್ಸಾಕ್ಟ್ಲಿ. ಇವೆರಡೂ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಬಲ್ಲ ಘಟನೆಗಳು.
ಸರಿ, ಆಬ್ಡಿಕೇಟ್ ಅಂದ್ರೆ ಹೊರಗಿನ ಅಧಿಕಾರ ಬಿಟ್ಕೊಡೋದು ಅಂತ ಸ್ಪಷ್ಟವಾಯಿತು. ಆದ್ರೆ ಈ ಆಬ್ನಿಗೇಟ್ ಅನ್ನೋ ಪದ, ಇದು ನನಗೆ ಸ್ವಲ್ಪ ಗೊಂದಲ ಮಾಡ್ತಿದೆ. ತನ್ನನ್ನು ನಿರಾಕರಿಸು ಅಥವಾ ತ್ಯಜಿಸು ಅಂತ ಅರ್ಥ.
ಹ್ಮ್
ಅಧಿಕಾರ ಇಲ್ಲದ ಒಬ್ಬ ಸಾಮಾನ್ಯ ಮನುಷ್ಯ ಏನನ್ನ ಆಬ್ನಿಗೇಟ್ ಮಾಡಬಹುದು? ಇದಕ್ಕೂ ಸ್ಯಾಕ್ರಿಫೈಸ್ ಅನ್ನೋ ಪದಕ್ಕೂ ವ್ಯತ್ಯಾಸ ಇದ್ಯಾ?
ಆಹಾ, ಇದು ತುಂಬಾನೇ ಒಳ್ಳೆ ಪ್ರಶ್ನೆ. ಇಲ್ಲೇ ನೋಡಿ, ನಾವು ರಾಜಕೀಯದಿಂದ ಮನಃಶಾಸ್ತ್ರದ ಕಡೆಗೆ ಬರ್ತಾ ಇದ್ದೀವಿ.
ಹೌದು ಹೌದು.
ಆಬ್ಡಿಕೇಟ್ ಅನ್ನೋದು ಹೊರಗಿನ ಪ್ರಪಂಚದ್ದು, ಅಂದ್ರೆ ಒಂದು ಹುದ್ದೆ, ಒಂದು ಕಿರೀಟ. ಆದ್ರೆ ಆಬ್ಡಿಕೇಟ್ ಇದೆಯಲ್ಲ, ಅದು ಸಂಪೂರ್ಣವಾಗಿ ನಮ್ಮ ಒಳಗಿನ ಪ್ರಪಂಚಕ್ಕೆ ಸಂಬಂಧಿಸಿದ್ದು.
ಓ, ಹಾಗಾದ್ರ ಒಂದು ಬಾಹ್ಯ, ಇನ್ನೊಂದು ಆಂತರಿಕ.
ನಿಖರವಾಗಿ. ಇದು ನಮ್ಮ ಆಸೆಗಳು, ನಮ್ಮ ಸುಖ, ನಮ್ಮ ಆಕಾಂಕ್ಷೆಗಳನ್ನು ನಾವೇ ಸ್ವಇಚ್ಛೆಯಿಂದ ಬಿಟ್ಟುಕೊಡುವುದು, ಆತ್ಮತ್ಯಾಗ.
ನೀವು ಸ್ಯಾಕ್ರಿಫೈಸ್ ಅಂದ್ರಲ್ಲ, ಅದು ಹತ್ರದ ಪದ.
ಹೌದು, ಹತ್ರದ ಪದ. ಆದ್ರೆ ಅಬ್ನಿಗೇಟ್ನಲ್ಲಿ ಒಂದು ನೈತಿಕ ಅಥವಾ ತಾತ್ವಿಕ ಆಯಾಮ ಇದೆ ಗೊತ್ತಾ? ಉದಾಹರಣೆಗೆ, ಒಬ್ಬ ವ್ಯಕ್ತಿ ಸತ್ಯಕ್ಕಾಗಿ ಒಂದು ದೊಡ್ಡ ಲಾಭವನ್ನು ತ್ಯಜಿಸಬಹುದು. ಅದು ಅಬ್ನಿಗೇಷನ್.
ಸರಿ ಸರಿ. ಒಬ್ಬ ತಾಯಿ ತನ್ನ ಮಗುವಿಗೋಸ್ಕರ ತನ್ನ ಆಸೆಗಳನ್ನು ಬದಿಗಿಡುವುದು ಇದೇನಾ?
ಖಂಡಿತ, ಅದೊಂದು ಅತ್ಯುತ್ತಮ ಉದಾಹರಣೆ. ಅಲ್ಲಿ ಅಧಿಕಾರದ ಪ್ರಶ್ನೆಯೇ ಇಲ್ಲ, ಅದು ಮೌಲ್ಯಗಳ ಪ್ರಶ್ನೆ.
ಅಧಿಕಾರ ತ್ಯಜಿಸೋದು ಒಂದು ದೊಡ್ಡ ಮಟ್ಟದ ಬದಲಾವಣೆ. ಅದೇ ರೀತಿ ಈ ಕಡಿಮೆಗೊಳಿಸೋ ಅನ್ನೋ ಐಡಿಯಾ ಆಮ್, ಸಣ್ಣ ನೈಸರ್ಗಿಕ ವಿಚಾರಗಳಿಗೂ ಅನ್ವಯಿಸುತ್ತೆ ಅಲ್ವಾ? ಈಗ ಮಳೆಯ ಜೋರು ಕಡಿಮೆ ಆಗೋದು.
ಕರೆಕ್ಟ್. ನಮ್ಮ ಮುಂದಿನ ಪದ ಅದೇ, ಅಬೇಟ್. ಅಂದ್ರೆ ತೀವ್ರತೆ ಅಥವಾ ಪ್ರಮಾಣದಲ್ಲಿ ಕಡಿಮೆ ಆಗೋದು.
ಬಿರುಗಾಳಿಯ ರಭಸ ಅಬೇಟ್ ಆಗುತ್ತೆ.
ಹೌದು, ಜಗಳದ ನಂತರ ಕೋಪ ಅಬೇಟ್ ಆಗುತ್ತೆ, ನೋವು ಕೂಡ ಅಬೇಟ್ ಆಗುತ್ತೆ. ಇದರಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಇದು ಹೆಚ್ಚಾಗಿ ತಾನಾಗೇ ನಡೆಯುವ ಪ್ರಕ್ರಿಯೆ.
ಅಂದ್ರೆ ನಮ್ಮ ನೇರ ಹಿಡಿತದಲ್ಲಿ ಇರೋದಿಲ್ಲ. ನಾವು ಮಳೆ ನಿಲ್ಸೋಕಾಗಲ್ಲ, ಕಾಲಕ್ರಮೇಣ ಅದೇ ನಿಲ್ಲಬೇಕು.
ಸರಿ, ಆದ್ರೆ ಇದಕ್ಕೆ ವಿರುದ್ಧವಾಗಿ ನಾವೇ ಉದ್ದೇಶಪೂರ್ವಕವಾಗಿ ಚಿಕ್ಕದು ಮಾಡುವ ಒಂದು ವಿಷಯ ಇದೆ.
ಅದೇ ಅಬ್ರಿವಿಯೇಷನ್ ಅಲ್ವಾ? ಸಂಕ್ಷಿಪ್ತಗೊಳಿಸೋದು.
ಹೌದು. ಡಾಕ್ಟರ್ ಅಂತ ಪೂರ್ತಿ ಬರೆಯೋ ಬದಲು ಡಾಟ್ ಅಂತ ಬರಿತೀವಿ. ಕರ್ನಾಟಕ ರಸ್ತೆ ಸಾರಿಗೆ ನಿಗಮವನ್ನ ಕ ರ ಸ ನಿ ಅಂತ ಹೇಳ್ತೀವಿ.
ಈಗಿನ ಕಾಲದಲ್ಲಿ ವಾಟ್ಸಪ್ ಚಾಟ್ನಲ್ಲಿ ಎಲ್ಒಎಲ್ ಅಥವಾ ಒಎಂಜಿ ಇಲ್ದೆ ಮಾತಾಡೋಕಾಗಲ್ಲ. ಬಹುಶಃ ಅದೇ ಅತಿದೊಡ್ಡ ಅಬ್ರಿವಿಯೇಷನ್ ಸಂಸ್ಕೃತಿ ಇರಬೇಕು.
ಖಂಡಿತ ಖಂಡಿತ. ಅದು ಒಂದು ರೀತಿಯ ಅಬ್ರಿವಿಯೇಷನ್ ತಾನೆ. ಈಗ ನೋಡಿ, ಎಬೇಟ್ ಒಂದು ನೈಸರ್ಗಿಕ ಪ್ರಕ್ರಿಯೆ ಆದ್ರೆ ಎಬ್ರಿವಿಯೇಷನು ಒಂದು ಮಾನವ ನಿರ್ಮಿತ ಕ್ರಿಯೆ.
ಉದ್ದೇಶಪೂರ್ವಕವಾದದ್ದು.
ಹೌದು. ಸಮಯ, ಜಾಗ ಅಥವಾ ಶ್ರಮವನ್ನ ಉಳಿಸೋದು ಅದರ ಉದ್ದೇಶ. ಒಂದರಲ್ಲಿ ನಾವು ಪರಿಸ್ಥಿತಿಗೆ ಹೊಂದಿಕೊಳ್ತೀವಿ, ಇನ್ನೊಂದರಲ್ಲಿ ನಾವು ಪರಿಸ್ಥಿತಿಯನ್ನೇ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸ್ತೀವಿ.
ವಾವ್, ಇದು ಚೆನ್ನಾಗಿದೆ. ಒಂದ್ರಲ್ಲಿ ನಾವು ಪ್ರಕೃತಿಯ ಆಟವನ್ನು ಗಮನಿಸ್ತೀವಿ, ಇನ್ನೊಂದ್ರಲ್ಲಿ ನಾವೇ ಆಟ ಆಡ್ತೀವಿ. ಸರಿ, ನಮ್ಮ ಲಿಸ್ಟ್ನಲ್ಲಿರುವ ಮುಂದಿನ ಎರಡು ಪದಗಳು ತುಂಬಾನೇ ವಿಚಿತ್ರವಾದ ಜೋಡಿ. ಒಂದು ಅಬಟ್ವಾರ್.
ಕಸಾಯಿಖಾನೆ.
ಹೌದು. ಇನ್ನೊಂದು ಅಬ್ಲೂಷನ್, ಅಂದ್ರೆ ಶುದ್ಧೀಕರಣ ಅಥವಾ ಸ್ನಾನ.
ಒಂದು ಸಾವು, ಇನ್ನೊಂದು ಶುದ್ಧಿ. ಇವೆರಡಕ್ಕೂ ಏನಾದ್ರೂ ಸಂಬಂಧ ಇರಲು ಸಾಧ್ಯನಾ?
ಮೊದಲ ನೋಟಕ್ಕೆ ಸಂಪೂರ್ಣ ವಿರುದ್ಧವಾಗಿ ಕಾಣಿಸುತ್ತೆ ನಿಜ. ಆದರೆ ಎರಡರಲ್ಲೂ ರೂಪಾಂತರ ಅನ್ನೋ ಒಂದು ಸಾಮಾನ್ಯ ಎಳೆ ಇದೆ.
ಆ ರೂಪಾಂತರ ಹೇಗೆ?
ಎಬೈಟ್ವಾರ್ ಅನ್ನೋ ಪದ ಫ್ರೆಂಚ್ನ ಎಬತ್ರ ಅಂದ್ರೆ ಕೆಳಗೆ ಬೀಳಿಸು ಅನ್ನೋ ಪದದಿಂದ ಬಂದಿದೆ. ಅದು ಒಂದು ಜೀವಂತ ಪ್ರಾಣಿಯನ್ನ ಆಹಾರವಾಗಿ ಪರಿವರ್ತಿಸುವ ಸ್ಥಳ.
ಔ, ಒಂದು ಕಠೋರವಾದ ಭೌತಿಕ ರೂಪಾಂತರ.
ಹೌದು, ಜೀವನದಿಂದ ನಿರ್ಜೀವ ವಸ್ತುವಿಗೆ ಆಗುವ ರೂಪಾಂತರ. ಅದು ಒಂದು ಅಂತ್ಯ.
ಹಾಗಾದ್ರೆ ಅಬ್ಲೂಷನ್?
ಅಬ್ಲ್ಯೂಷನ್ ಕೂಡ ಒಂದು ರೂಪಾಂತರನೇ, ಆದರೆ ಅದು ಆಧ್ಯಾತ್ಮಿಕ. ಇದು ಕೇವಲ ಮೈ ತೊಳೆಯುವುದಲ್ಲ. ಬಹುತೇಕ ಎಲ್ಲಾ ಧರ್ಮಗಳಲ್ಲಿ ಮತ್ತು ಸಂಸ್ಕೃತಿಗಳಲ್ಲಿ ಅಬ್ಲ್ಯೂಷನ್ ಅನ್ನೋದು ಪವಿತ್ರ ಕ್ರಿಯೆ.
ಆ, ಪ್ರಾರ್ಥನೆಗೂ ಮುನ್ನ ಕೈ ಕಾಲು ಮುಖ ತೊಳೆಯೋದು, ಹಬ್ಬಕ್ಕೂ ಮುನ್ನ ಸ್ನಾನ ಮಾಡೋದು, ಆ ತರಹ.
ಅದೇ, ಇವೆಲ್ಲ ನಮ್ಮನ್ನು ಅಶುದ್ಧ ಸ್ಥಿತಿಯಿಂದ ಶುದ್ಧ ಸ್ಥಿತಿಗೆ ರೂಪಾಂತರಿಸುವ ಕ್ರಿಯೆಗಳು. ಇಲ್ಲಿ ನೀರು ಕೇವಲ ಕೊಳೆ ತೊಳೆಯಲ್ಲ, ಅದು ನಮ್ಮನ್ನು ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಒಂದು ಹೊಸ ಆರಂಭಕ್ಕೆ ಸಿದ್ಧಗೊಳಿಸುತ್ತೆ.
ಓ, ಹಾಗೆ ನೋಡಿದ್ರೆ ಒಂದು ಭೌತಿಕ ರೂಪಾಂತರದ ಸ್ಥಳ, ಇನ್ನೊಂದು ಆಧ್ಯಾತ್ಮಿಕ ರೂಪಾಂತರದ ಕ್ರಿಯೆ. ಒಂದ್ರಲ್ಲಿ ಜೀವನ ಕೊನೆಗೊಂಡ್ರೆ
ಇನ್ನೊಂದರಲ್ಲಿ ಒಂದು ರೀತಿಯ ಹೊಸ ಆರಂಭಕ್ಕೆ ನಾವು ತಯಾರಾಗುತ್ತೇವೆ.
ಒಂದೇ ಆಬ್ ಪೂರ್ವ ಪ್ರತ್ಯಯ, ಆದ್ರೆ ಅರ್ಥದಲ್ಲಿ ಎಂಥ ವೈರುಧ್ಯ!
ಇದೇ ನೋಡಿ ಭಾಷೆಯ ಗಮ್ಮತ್ತು.
ಸರಿ, ಈಗ ನಮ್ಮ ಚರ್ಚೆಯ ಕೊನೆಯ ಮತ್ತು ಬಹುಶಃ ಅತಿ ಕುತೂಹಲಕಾರಿ ಭಾಗಕ್ಕೆ ಬರೋಣ. ನಮ್ಮ ಪಟ್ಟಿಯಲ್ಲಿರೋ ಕೊನೆ ಎರಡು ಪದಗಳು ಆಬೆಟ್ ಮತ್ತು ಆಬರೇಷನ್.
ಹ್ಮ್
ಆಬೆಟ್ ಅಂದ್ರೆ ಒಂದು ಮಠದ ಮುಖ್ಯಸ್ಥ, ಮಠಾಧಿಪತಿ. ಆಬರೇಷನ್ ಅಂದ್ರೆ ಸಾಮಾನ್ಯ ಅಥವಾ ಸರಿಯಾದ ದಾರಿಯಿಂದ ಹೊರಳೋದು, ಅಂದ್ರೆ ವಿಚಲನೆ. ಇವೆರಡಕ್ಕೂ ಏನ್ ಸಂಬಂಧ?
ಇವೆರಡರ ನಡುವಿನ ಸಂಬಂಧ ನೇರವಾಗಿಲ್ಲ, ಅದು ಸ್ವಲ್ಪ ತಾತ್ವಿಕವಾದದ್ದು. ಇದನ್ನ ಅರ್ಥ ಮಾಡ್ಕೋಬೇಕಾದ್ರೆ ಸರಿಯಾದ ದಾರಿ ಅಂದ್ರೆ ಏನು ಅಂತ ಮೊದಲು ಪ್ರಶ್ನೆ ಮಾಡ್ಕೋಬೇಕು.
ಹೌದು, ಒಬ್ಬ ಮಠಾಧಿಪತಿಗೂ ವಿಚಲನೆಗೂ ಏನ್ ಲಿಂಕ್?
ಯೋಚನೆ ಮಾಡಿ, ಒಬ್ಬ ಆಬಾಟ್ ಏನ್ ಮಾಡ್ತಾರೆ? ಅವರು ಒಂದು ವ್ಯವಸ್ಥೆಯ, ಒಂದು ಮಠದ ಮುಖ್ಯಸ್ಥ.
ಸರಿ.
ಆ ಮಠದ ನಿಯಮಗಳು, ಸಂಪ್ರದಾಯಗಳು, ಶಿಸ್ತನ್ನು ಕಾಪಾಡೋದು ಅವರ ಜವಾಬ್ದಾರಿ. ಅಲ್ಲಿರುವವರೆಲ್ಲರೂ ಆ ಸರಿಯಾದ ಮಾರ್ಗದಲ್ಲಿ ನಡೆಯುವಂತೆ ನೋಡಿಕೊಳ್ತಾರೆ.
ಅಂದ್ರೆ ಆಬಟ್ ಅನ್ನೋದು ಒಂದು ಸ್ಥಾಪಿತ ವ್ಯವಸ್ಥೆ, ನಿಯಮ ಮತ್ತು ಸ್ಥಿರತೆಯ ಪ್ರತೀಕ.
ಎಕ್ಸಾಕ್ಟ್ಲಿ. ಅವರು ಒಂದು ಆರ್ಡರ್ ಅಥವಾ ಕ್ರಮವನ್ನು ಪ್ರತಿನಿಧಿಸ್ತಾರೆ.
ಓಕೆ, ಅರ್ಥ ಆಯ್ತು. ಹಾಗಾದರೆ ಆಬರೇಷನ್ ಇದಕ್ಕೆ ಪೂರ್ತಿ ವಿರುದ್ಧ.
ಹೌದು, ಆ ಸ್ಥಾಪಿತ ಮಾರ್ಗದಿಂದ, ಆ ನಿರೀಕ್ಷಿತ ಕ್ರಮದಿಂದ ಹೊರಹೋಗುವುದು.
ಒಂದು ವೈಜ್ಞಾನಿಕ ಪ್ರಯೋಗದಲ್ಲಿ ಅಂದುಕೊಂಡ ಫಲಿತಾಂಶ ಬರದಿದ್ರೆ ಅದನ್ನ ಆಬರೇಷನ್ ಅಂತಾರೆ.
ಕರೆಕ್ಟ್. ಈಗ ನೋಡಿ, ಇವೆರಡರ ಸಂಬಂಧ ಎಷ್ಟು ಆಳವಾಗಿದೆ ಅಂತ. ಆಬಾಟ್ ಪ್ರತಿನಿಧಿಸುವ ನಿಯಮ ಇದ್ರೆ ಮಾತ್ರ ಆಬರೇಷನ್ ಅಂದ್ರೆ ವಿಚಲನೆಗೆ ಒಂದರ್ಥ ಬರುತ್ತೆ.
ಓ ಹೌದಲ್ಲ, ಒಂದು ಕೇಂದ್ರ ಇದ್ರೆ ತಾನೇ ಅದರಿಂದ ದೂರ ಹೋಗೋಕೆ ಸಾಧ್ಯ?
ಅದೇ, ಒಂದು ಸ್ಥಾಪಿತ ಕ್ರಮ ಇಲ್ಲದಿದ್ರೆ ವಿಚಲನೆ ಅನ್ನೋ ಮಾತಿಗೆ ಬೆಲೆಯೇ ಇರೋದಿಲ್ಲ.
ಹಾಗಾದ್ರೆ ಸಮಾಜದಲ್ಲಿ ಹೊಸ ಆಲೋಚನೆಗಳು ಹುಟ್ಟುವುದೇ ಒಂದು ರೀತಿಯ ಅಬರೇಷನ್ ಅಲ್ವಾ? ಸ್ಥಾಪಿತ ವ್ಯವಸ್ಥೆ ಅಂದ್ರೆ ಆಬಿಟ್ ಅದನ್ನು ಮೊದಲು ವಿರೋಧಿಸಬಹುದಾದ್ರೆ?
ಆದ್ರೆ ಕಾಲಕ್ರಮೇಣ ಅದೇ ಹೊಸ ನಿಯಮವಾಗಬಹುದು.
ವಾವ್! ವಿಜ್ಞಾನದ ಇತಿಹಾಸದಲ್ಲೇ ಇದಕ್ಕೆ ನೂರಾರು ಉದಾಹರಣೆಗಳಿವೆ. ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ ಅಂತ ಹೇಳಿದ್ದು ಅಂದಿನ ಕಾಲಕ್ಕೆ ದೊಡ್ಡ ಅಬರೇಷನ್ ಆಗಿತ್ತು.
ಅತ್ಯುತ್ತಮ ಉದಾಹರಣೆ ನೋಡಿ. ಆಬಿಟ್ ಸಂಪ್ರದಾಯವನ್ನು ಪ್ರತಿನಿಧಿಸಿದ್ರೆ ಆಬರೇಷನ್ ಪರಿವರ್ತನೆಯನ್ನು ಪ್ರತಿನಿಧಿಸುತ್ತೆ. ಒಂದು ಸ್ಥಿರತೆ ಬಯಸಿದ್ರೆ ಇನ್ನೊಂದು ಬದಲಾವಣೆಗೆ ಕಾರಣವಾಗುತ್ತೆ.
ಈ ಎರಡರ ನಡುವಿನ ಸಂಘರ್ಷವೇ ಸಮಾಜವನ್ನು ಮುಂದೆ ನಡೆಸೋದು.
ಖಂಡಿತವಾಗಿಯೂ.
ಇದು ನಿಜಕ್ಕೂ ಆಳವಾದ ಚಿಂತನೆ. ಆಬಿಟ್ ಮತ್ತು ಅಬರೇಷನ್ ಕೇವಲ ಪದಗಳಲ್ಲ, ಅವು ಸಮಾಜದ ಎರಡೂ ಮುಖಗಳು, ಸ್ಥಿರತೆ ಮತ್ತು ಬದಲಾವಣೆ.
ಹೌದು, ನಾವು ಚರ್ಚಿಸಿದ ಎಲ್ಲಾ ಪದಗಳು ಇದೇ ರೀತಿ ಮಾನವ ಅನುಭವದ ಒಂದೊಂದು ಮುಖವನ್ನು ನಮಗೆ ತೋರಿಸ್ತವೆ.
ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟಾಗಿ ನೋಡಿದಾಗ ನಮ್ಗೇನ್ ತಿಳಿಯುತ್ತೆ? ನಾವು ಆಬ್ನಿಂದ ಶುರುವಾಗೋ ಹತ್ತು ಪದಗಳೊಂದಿಗೆ ಮಾತುಕತೆ ಆರಂಭಿಸಿದೆವು. ಆದ್ರೆ ಅಧಿಕಾರ, ತ್ಯಾಗ, ಪ್ರಕೃತಿ, ಸಂಸ್ಕೃತಿ ಹೀಗೆ ಎಷ್ಟೊಂದು ಆಳವಾದ ವಿಷಯಗಳನ್ನು ಮುಟ್ಟಿದ್ದೇವೆ.
ಒಟ್ಟಾರೆಯಾಗಿ ಹೇಳುವುದಾದ್ರೆ, ಭಾಷೆ ಅನ್ನೋದು ಕೇವಲ ಸಂವಹನದ ಸಾಧನ ಅಲ್ಲ. ಅದು ನಾವು ಜಗತ್ತನ್ನು ಹೇಗೆ ನೋಡ್ತೇವೆ, ಹೇಗೆ ವರ್ಗೀಕರಿಸ್ತೇವೆ ಅನ್ನೋದರ ಪ್ರತಿಬಿಂಬ.
ಹ್ಮ್
ವೈಯಕ್ತಿಕ ತ್ಯಾಗದಿಂದ ಆಬ್ನಿಗೇಟ್ ಹಿಡಿದು ದೊಡ್ಡ ಸಾಮಾಜಿಕ ಬದಲಾವಣೆಗಳವರೆಗೆ ಅಬಾಲಿಷ್, ನೈಸರ್ಗಿಕ ಪ್ರಕ್ರಿಯೆಗಳಿಂದ ಅಬೇಟ್ ಹಿಡಿದು ಸಾಂಸ್ಥಿಕ ಪಾತ್ರಗಳವರೆಗೆ ಆಬಟ್, ಈ ಪದಗಳು ನಮ್ಮನ್ನು ಒಂದು ದೊಡ್ಡ ಪ್ರಯಾಣಕ್ಕೆ ಕರೆದುಕೊಂಡೋದವು.
ನಮ್ಮ ಆಕರದ ಹೆಸರು A Lexicon of Transitions and Traditions ಅಂತ. ನಾವು ಚರ್ಚಿಸಿದ ಪ್ರತಿಯೊಂದು ಪದದಲ್ಲೂ ಈ ಪರಿವರ್ತನೆ ಮತ್ತು ಸಂಪ್ರದಾಯದ ಎಳೆ ಇರೋದು ಸ್ಪಷ್ಟವಾಗಿ ಕಾಣ್ತಿದೆ.
ಹೌದು, ಒಂದು ಪದ್ಧತಿಯನ್ನು ರದ್ದು ಮಾಡೋದು ಅಬಾಲಿಷ್, ಒಂದು ಕೆಟ್ಟ ಸಂಪ್ರದಾಯಕ್ಕೆ ಅಂತ್ಯ ಹಾಡಿ ಹೊಸ ಪರಿವರ್ತನೆಗೆ ದಾರಿ ಮಾಡಿಕೊಡುತ್ತೆ. ಕೊನೆಗೆ ಆಬೆಟ್ ಸಂಪ್ರದಾಯದ ರಕ್ಷಕನಾದ್ರೆ.
ಆಬೆರೇಷನ್ ಪರಿವರ್ತನೆಯ ಬೀಜ.
ಹೌದು, ಇವೆರಡರ ನಡುವಿನ ಸೆಣಸಾಟ ನಿರಂತರ.
ಹಾಗಾದ್ರೆ ಕೇಳುಗರಿಗೆ ಒಂದು ಅಂತಿಮ ಚಿಂತನೆ. ನಮ್ಮ ಬದುಕಿನಲ್ಲೂ ಅಷ್ಟೇ ಅಲ್ವಾ? ನಾವು ಎಷ್ಟೋ ಸಾರಿ ಸ್ಥಾಪಿತ ನಿಯಮಗಳನ್ನು ಪಾಲಿಸುವ ಆಬೆಟ್ನಂತೆ ಇರುತ್ತೇವೆ. ಆದರೆ ಕೆಲವೊಮ್ಮೆ ಬದಲಾವಣೆ ತರಲು ಆಬರೇಷನ್ ಆಗ್ಬೇಕಾಗತ್ತೆ. ಒಂದು ಸಂಪ್ರದಾಯವನ್ನು ನಾವು ಅಬಾಲಿಷ್ ಮಾಡಿದಾಗ ಅದರ ಜಾಗದಲ್ಲಿ ಯಾವ ಹೊಸ ಸಂಪ್ರದಾಯವನ್ನು ಸ್ಥಾಪಿಸುತ್ತೇವೆ? ಅಥವಾ ನಮ್ಮೊಳಗಿನ ಯಾವ ಆಸೆಯನ್ನು ಅಬ್ನಿಗೇಟ್ ಮಾಡಿದಾಗ ನಾವು ಉತ್ತಮ ವ್ಯಕ್ತಿಗಳಾಗ್ತೇವೆ? ಈ ಪದಗಳು ಕೇವಲ ಶಬ್ದಕೋಶದಲ್ಲಿಲ್ಲ, ನಮ್ಮ ಅನುಭವಗಳಲ್ಲಿವೆ. ಈ ಬಗ್ಗೆ ಯೋಚಿಸಬಹುದಲ್ವೇ?